ಏನಾದರೂ ಸ್ನ್ಯಾಕ್ಸ್ ಎಲ್ಲ ತಿನ್ನಬೇಕಂತ ಆಸೆ ಆಗ್ತಾ ಇರ್ತದೆ. ಇನ್ನೊಂದು ಸೈಡಲ್ಲಿ ಬುರ್ಜಿ ಮಾಡ್ತಿದ್ದೇನೆ. ನನಗೆ ಇವತ್ತು ಬ್ರೆಡ್ ಮತ್ತು ಬುರ್ಜಿ ತಿನ್ನಬೇಕಂತ ತುಂಬ ಆಸೆ ಆಗ್ತಿತ್ತು. ಅಮ್ಮ ಹೊರಗಡೆ ಮೀನು ಮಾಡ್ತಾ ಇದ್ದಾರೆ, ಅದಕ್ಕೆ ಇದು ನೋಡಿ ಅಂತೆ ಫ್ರಿಜ್ ಒಳಗಡೆ ಮೀನುಂಟಂತ ಫ್ರಿಜ್ಜನ್ನು ಇದು ಮಾಡೋದು, ಓಪನ್ ಮಾಡೋದು ನೋಡಿ ಅಂತೆ ಕೈಯೆಲ್ಲ. ಕಾಲಿಗೆ ಕ್ರ್ಯಾಂಪ್ಸ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗಿತ್ತು ನಂದು. ಸೊ ಹಾಗೆ ನನಗೆ ಹಾಲೆಲ್ಲ ಕುಡಲಿಕ್ಕೆಲ್ಲ ಆಗ್ತಿರಲಿಲ್ಲ, ವಾಮಿಟಿಂಗ್ ಎಲ್ಲ ಆಗ್ತಿತ್ತಲ್ಲ. ಏನಂತೇಳಿದರೆ ಇವತ್ತು ಸ್ಪೆಷಲ್ ನಂದು ಫ್ರೆಂಡ್, ನಂದು ಕ್ಲೋಸ್ ಫ್ರೆಂಡ್, ಸೊ ನನಗೆ ಇವತ್ತು ಮರುವಾಯಿ ಪುಂಡಿ ತಂದು ಕೊಟ್ಟಿದ್ದಾಳೆ.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ಈಗ ಸಾಯಂಕಾಲ ಹೊತ್ತಲ್ಲ, ಏನಾದರೂ ಸ್ನ್ಯಾಕ್ಸ್ ಎಲ್ಲ ತಿನ್ನಬೇಕಂತ ಆಸೆ ಆಗ್ತಾ ಇರ್ತದೆ. ಸೊ ನಾವೇ ಮಾಡೋದು, ನಾವೇ ತಿನ್ನೋದು ಅಷ್ಟೇ. ಒಂದು ಸೈಡಲ್ಲಿ ಹಾಲಿಟ್ಟಿದ್ದೇನೆ, ಹಾಲು ಕುದೀತಾ ಬರ್ತಾ ಉಂಟು. ಇನ್ನೊಂದು ಸೈಡಲ್ಲಿ ಬುರ್ಜಿ ಮಾಡ್ತಿದ್ದೇನೆ. ನನಗೆ ಇವತ್ತು ಬ್ರೆಡ್ ಮತ್ತು ಬುರ್ಜಿ ತಿನ್ನಬೇಕಂತ ತುಂಬ ಆಸೆ ಆಗ್ತಿತ್ತು. ಬ್ರೆಡ್ ತಂದದಿತ್ತು ಮನೆಯಲ್ಲಿ, ಹಾಗೆ ಬುರ್ಜಿ ಮಾಡೋಣ ಅಂತ. ಸಾಯಂಕಾಲ ಹೊತ್ತಿಗೆ ಸ್ನ್ಯಾಕ್ಸಿಗೆ ಸ್ವಲ್ಪ ಒಳ್ಳೆಯದಾಗ್ತದೆ, ಅದಕ್ಕೋಸ್ಕರ ಇಲ್ಲಿ ಹಾಲು ಬಿಸಿ ಆಗ್ತಾ ಉಂಟು. ಇಲ್ಲಿ ಹಾಲು ಬಿಸಿ ಆಗ್ತಾ ಉಂಟು. ಈಚೆ ಸೈಡಲ್ಲಿ ನಾನು ಬುರ್ಜಿಗೆ ರೆಡಿ ಮಾಡ್ತಾ ಇದ್ದೇನೆ. ಅಮ್ಮ ಹೊರಗಡೆ ಮೀನು ಮಾಡ್ತಾ ಇದ್ದಾರೆ, ಅದಕ್ಕೆ ಇದು ನೋಡಿ ಅಂತೆ ಫ್ರಿಜ್ ಒಳಗಡೆ ಮೀನುಂಟಂತ ಫ್ರಿಜ್ಜನ್ನು ಇದು ಮಾಡೋದು, ಓಪನ್ ಮಾಡೋದು ನೋಡಿ ಅಂತೆ ಕೈಯೆಲ್ಲ ಹಾಕೋದು ನೋಡಿ, ಎಷ್ಟು ಜೋರಿದೆ ಚಿಂಕರ್ಲಿ. ಫೈನಲಿ ಎಗ್ ಬುರ್ಜಿ ರೆಡಿ ಆಯಿತು. ಇನ್ನು ಬ್ರೆಡ್ ಮತ್ತು ಬುರ್ಜಿ ತಿಂದರೆ ಆಯಿತು. ಸೊ ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬ ಅಂದರೆ ತುಂಬ ಕ್ರೇವಿಂಗ್ಸ್ ಎಲ್ಲ ಉಂಟು ನನಗೆ, ಅದು ತಿನ್ನಬೇಕು ಇದು ತಿನ್ನಬೇಕು ಅಂತ. ಆದರೆ ನಾನೇ ಮಾಡ್ಕೋಬೇಕು, ನಾನೇ ತಿನ್ನಬೇಕು. ಅಮ್ಮ ಮಾಡಿ ಕೊಡ್ತಾರೆ.
ಸೊ ಇವತ್ತು ನನ್ನ ಕ್ರೇವಿಂಗ್ಸ್ ಇದ್ದದ್ದು ಎಗ್ ಬುರ್ಜಿ ಮತ್ತು ಬ್ರೆಡ್ ಜೊತೆ ತಿನ್ನಲಿಕ್ಕೆ. ಸೊ ಹಾಗೆ ಎಗ್ ಬುರ್ಜಿ ರೆಡಿ ಆಯಿತು, ಹಾಲು ಕೂಡ ರೆಡಿ ಆಯಿತು. ಇನ್ನು ಎಗ್ ಬುರ್ಜಿ ಒಟ್ಟಿಗೆ ಬ್ರೆಡ್ಡನ್ನು ಸವಿದರೆ ಆಯಿತು. ನಂದು ಇವತ್ತಿನ ಸ್ನ್ಯಾಕ್ಸ್ ಮತ್ತು ಕ್ರೇವಿಂಗ್ಸ್ ಇವತ್ತಿಗೆ ಆಯಿತು. ಇನ್ನು ನಾಳೆ ಎಂಥ ಕ್ರೇವಿಂಗ್ಸ್ ಬರ್ತದಂತ ನೋಡಬೇಕು, ಯಾವ ಕ್ರೇವಿಂಗ್ಸ್ ಆಗ್ತದಂತ. ಸೊ ನಮ್ಮ ಮನೇಲಿದ್ದರೆ ನಾವೇ ಮಾಡ್ಕೋಬೋದು. ಔಟ್ಸೈಡಿಂದ ತಂದು ತಿನ್ನೋದಂತ ಹೇಳಿದರೆ ನಮಗೆ ಹೆಲ್ತಿಗೆ ಸಹ ಒಳ್ಳೆಯದಲ್ಲ. ಸೊ ಹಾಗೆ ಮನೇಲಿದ್ದ ಐಟಮ್ಸ್ ಇದ್ದರೆ ಮಾಡಿ ತಿನ್ನೋದು. ಬೇರೆ ಚಪಾತಿ ಕ್ರೇವಿಂಗ್ಸ್ ಇದ್ದರೆ ಚಪಾತಿ ಅಮ್ಮನ ಹತ್ರ ಹೇಳ್ತೇನೆ. ಬೇರೆ ಬೇರೆ ಕೆಲವೊಂದು ಕ್ರೇವಿಂಗ್ಸ್ ಇರ್ತದೆ, ಅಮ್ಮನ ಹತ್ರ ಹೇಳ್ತೇನೆ, ಅಮ್ಮ ಬೆಳಗ್ಗೆ ಮಾಡಿ ಕೊಡ್ತಾರೆ. ಈ ಟೈಮಲ್ಲಿ ನನಗೆ ಅಂದರೆ ತುಂಬ ಅಂದರೆ ತುಂಬ ಕ್ರೇವಿಂಗ್ಸ್ ಉಂಟು. ಡಾಕ್ಟರ್ ಇದು ಪೌಡರ್ ಕೊಟ್ಟಿದ್ದಾರೆ. ಸೊ ಹಾಲಿಗೆ ಎರಡು ಚಮಚದಷ್ಟು ಹಾಕಿ ಕುಡಿಲಿಕ್ಕೆ. ಸೊ ಇದು ಎರಡು ಪ್ರೋಟೀನ್ ಪೌಡರ್. ಕಾಲಿಗೆ ಕ್ರ್ಯಾಂಪ್ಸ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗಿತ್ತು ನಂದು. ಸೊ ಹಾಗೆ ನನಗೆ ಹಾಲೆಲ್ಲ ಕುಡಲಿಕ್ಕೆಲ್ಲ ಆಗ್ತಿರಲಿಲ್ಲ, ವಾಮಿಟಿಂಗ್ ಎಲ್ಲ ಆಗ್ತಿತ್ತಲ್ಲ. ಸೊ ಅದಕ್ಕೋಸ್ಕರ ಡಾಕ್ಟರ್ ಹತ್ರ ಕೇಳಿದ್ದೆ. ಅದಕ್ಕೆ ಹೇಳಿದರು ಹಾಲು ಕುಡಲಿಕ್ಕಾದರೆ ಕೊಡ್ತೇನೆ ಅಂತ ಪ್ರೋಟೀನ್ ಪೌಡರ್. ಆದರೆ ನನಗೆ ಹಾಲೆಲ್ಲ ಕುಡಲಿಕ್ಕೆ ಆಗ್ತಿರಲಿಲ್ಲ, ವಾಮಿಟಿಂಗ್ ತುಂಬ ಜಾಸ್ತಿ ಇದ್ದಿದ್ದರಿಂದ ಕೊಡಲಿಲ್ಲ ನನಗೆ ಪ್ರೋಟೀನ್ ಪೌಡರ್. ಮತ್ತು ಸಿಕ್ಸ್ ಮಂತ್ ನಂತರ ನನಗೆ ವಾಮಿಟಿಂಗ್ ಎಲ್ಲ ಸ್ಟಾಪ್ ಆಯಿತು. ಸೊ ಹಾಗೆ ಈ ಪೌಡ್ರ್ ಕೊಟ್ಟಿದ್ದಾರೆ. ಸೊ ಇದು ಎರಡು ಚಮಚ ಹಾಲಿಗೆ ಹಾಕಿ ಕುಡಿಬೇಕು. ಸೊ ನಾನಿಲ್ಲಿ ಹಾಲಿಗೆ ಎರಡು ಚಮಚದಷ್ಟು ಹಾಕಲಿಕ್ಕೆ ಹೇಳಿದರು, ನಾನು ಒಂದೇ ಚಮಚದಷ್ಟು ಹಾಕೋದು ಪ್ರೋಟೀನ್ ಪೌಡರ್. ಯಾಕಂತೇಳಿದರೆ ನನಗೆ ಸ್ವಲ್ಪ ಸ್ವೀಟ್ ದೂರ, ಜಾಸ್ತಿ ಅಷ್ಟೊಂದು ಇಷ್ಟ ಆಗೋದಿಲ್ಲ ಸ್ವೀಟ್ಸ್ ಎಲ್ಲ. ಸೊ ಹಾಗೆ ಹಾಲಿಗೆ ನನಗೆ ಯಾವುದು ಕೂಡ ಪೌಡ್ರೆಲ್ಲ ಹಾಕಿ ಕುಡಿಲಿಕ್ಕೆ ಇಷ್ಟ ಆಗೋದಿಲ್ಲ. ಸ್ವಲ್ಪ ಹಾ ಪ್ಲೇನ್ ಹಾಲೇ ಕುಡಿಲಿಕ್ಕೆ ನನಗೆ ತುಂಬ ಇಷ್ಟ ಆಗೋದು. ಹಾಗೆ ಸ್ವಲ್ಪನೇ ಒಂದು ಚಮಚದಷ್ಟು ಹಾಕಿ ಕುಡಿಯುವುದಂತ.
ಎಸ್, ಇವತ್ತು ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೇನೆ. ಏನಂತೇಳಿದರೆ ಇವತ್ತು ಸ್ಪೆಷಲ್ ನಂದು ಫ್ರೆಂಡ್, ನಂದು ಕ್ಲೋಸ್ ಫ್ರೆಂಡ್. ಸೊ ನನಗೆ ಇವತ್ತು ಮರುವಾಯಿ ಪುಂಡಿ ತಂದು ಕೊಟ್ಟಿದ್ದಾಳೆ, ಅವಳ ತಮ್ಮನ ಹತ್ರ ಕಳಿಸಿಕೊಟ್ಟಿದ್ದಾಳೆ. ತುಂಬ ದಿವಸದಿಂದ ಮರುವಾಯಿ ಪುಂಡಿ ತಿನ್ನಬೇಕಂತ ಆಸೆ ಆಗ್ತಿತ್ತು. ಸೊ ಇಲ್ಲಿ ಮರುವಾಯಿ ಸಿಗ್ತಿರಲಿಲ್ಲ, ಹಾಗೆ ಜಸ್ಟ್ ಮಾತಾಡುವಾಗ ಹೇಳಿದಷ್ಟೇ ನಾನು. ಸೊ ಮೊನ್ನೆ ಹೇಳಿದಷ್ಟೇ ಈ ಸಂಡೇ ನಮಗೆ ಮರುವಾಯಿ ಪುಂಡಿ ತಂದು ಕೊಟ್ಟಿದ್ದಾರೆ. ಸ್ವಲ್ಪ ಟೇಸ್ಟ್ ಮಾಡೋಣ ಹೇಗಿದೆ ಅಂತ.
ಎಷ್ಟು ಪ್ಯಾಕ್ ಮಾಡಿ ತಂದು ಕೊಟ್ಟಿದ್ದಾಳೆ ಅಂತ, ಫುಲ್ ಒಂದು ಬಾಕ್ಸ್ ತಂದು ಕೊಟ್ಟಿದ್ದಾಳೆ.
ಮರುವಾಯಿ ಪುಂಡಿ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಸೊ ಇದು ಕೂಡ ನಂದೊಂದು ಕ್ರೇವಿಂಗ್ಸಲ್ಲಿ ಒಂದಾಗಿದ್ದರಿಂದ ತುಂಬ ಇಷ್ಟಪಟ್ಟು ತಿಂದೆ. ನಂತರ ನಂದು ಬೆಕ್ಕೊಟ್ಟಿಗೆ ನಾನು ಆಟ ಆಡ್ತಾ ಇರ್ತೇನೆ. ಇದು ಕೂಡ ಇವತ್ತು ಹೋಗಲಿಕ್ಕೆ ತುಂಬ ತುಂಬ ಬೇಜಾರಾಗ್ತದೆ.
ಬೆಲೆ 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 ಬಾ.
ಏನು ಮಾಡೋದು, ನಾವು ಕೂಡ ಎಷ್ಟು ಅಂದರೆ ತುಂಬ ಬೆಕ್ಕುಗಳನ್ನು ಸಾಕಲಿಕ್ಕೆ ಸಹ ಆಗೋದಿಲ್ಲ.
ಬೆಲೆ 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 ಬೆಲೆ
ಸೊ ಇದು ನಂದು ಮಿನ್ನುದು ಮಗಳು.
ಬೇಗ ಬೆಲೆ ಬೇಗ ಬೆಲೆ ಬೆಲೆ
ಒಂದು ಬೆಕ್ಕು ಮರಿಯನ್ನು ಕೊಟ್ಟಿದ್ದೆ, ಇದು ಇನ್ನೊಂದು ಬೆಕ್ಕು ಮರಿ.
ಬೇಗ ಬಲೆ, ಬೇಗ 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 ಬರೋಡು.
ಎರಡು ಬೆಕ್ಕು ಮರಿ ಹಾಕಿತ್ತು. ಒಂದು ಬೆಕ್ಕು ಮರಿ ಇಲ್ಲಿಯವರೇ ತಗೊಂಡೋದ್ರು.
ಅಟ್ಯಾಕ್ ಅಟ್ಯಾಕ್ ಮಲ್ಪರಲ್ಲಿ ಅಟ್ಯಾಕ್.
ಇದು ಇನ್ನು ನನ್ನ ತಮ್ಮನ ಆಫೀಸಲ್ಲಿ ಒಬ್ಬಳು ತಗೊಂಡು ಹೋಗ್ತೇನೆ ಅಂತ ಹೇಳಿದ್ದಾಳೆ.
ಬೆಲೆ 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 ಬೆಲೆ.
ಸೊ ಹಾಗೆ ಅವಳಿಗೆ ಕೊಡೋಣ ಅಂತ. ಇದಂದರೆ ತುಂಬ ಅಂದರೆ ತುಂಬ ಪಾಪ ಬೆಕ್ಕು,
ಬಂದ್ ಬರ್ಪಿನ ಸ್ಟೈಲ್ ತುನದಾದ ನೋಡ.
ನನ್ನೊಟ್ಟಿಗೇನೆ ಆಟ ಆಡ್ತಾ ಇರ್ತದೆ.
ಇದು ನಮ್ಮ ಪುಟ್ಟ ಬಿಲ್ಲಿ. ಇದಕ್ಕೆ ಹೆಸರು ಇಡ್ಲಿಲ್ಲ ಇನ್ನು ಸಹ. ಚಿಕ್ಟಿ ಚಿಂಕರ್ಲಿ ಚಿಂಕರ್ಲಿ ಆಯ್. ನೋಡಿ ನೋಡಿ, ಎಷ್ಟು ಭದ್ರ ಮಗಳು. ಅಪ್ಪು ಆಯ್.
ನಾನು ಸ್ವಲ್ಪ ಬೆಕ್ಕೊಟ್ಟಿಗೆಲ್ಲ ಆಟ ಆಡಿ ಟೈಮ್ ಸ್ಪೆಂಡ್ ಮಾಡ್ತೇನೆ. ಯಾಕಂತೇಳಿದರೆ ತುಂಬ ಅಂದರೆ ತುಂಬ ಬೋರ್ ಆಗ್ತದೆ ಮನೇಲಿ ಕೂತ್ಕೊಂಡು ಕೂತ್ಕೊಂಡು. ಸೊ ಹಾಸ್ಪಿಟಲ್ಗೆ ಸಹ ಹೋಗಿ ಬಂದ್ವಿ. ಡೆಲಿವರಿ ಕೂಡ ಹತ್ತಿರ ಉಂಟಂತ ಹೇಳಿದ್ದಾರೆ ಡಾಕ್ಟರು. ಸೊ ಹಾಗೆ ನನ್ನ ಬೆಕ್ಕೊಟ್ಟಿಗೆ ಸಹ ಟೈಮ್ ಸ್ಪೆಂಡ್ ಮಾಡ್ತಾ ನಾನು ಕೂಡ ಆಟ ಆಡ್ತಾ ಕೂತ್ಕೊಂಡಿದ್ದೇನೆ.
ಚಿಂಕರ್ಲಿ
ಮಧ್ಯಾಹ್ನ ಹೊತ್ತಿಗೆಲ್ಲ ಹೊರಗಡೆ ಎಲ್ಲ ಹೋಗಲಿಕ್ಕೆ ಸಹ ಆಗೋದಿಲ್ಲಲ್ಲ, ಸಾಯಂಕಾಲ ಹೊತ್ತಿಗೆ ಸ್ವಲ್ಪ ವಾಕಿಂಗ್ ಎಲ್ಲ ಮಾಡಿ ಮಾಡೋದು. ಸೊ ಮಧ್ಯಾಹ್ನ ಹೊತ್ತಿಗೆ ಬೆಕ್ಕೊಟ್ಟಿಗೆ ಆಟ ಆಟ ಆಡಲಿಕ್ಕೆಲ್ಲ ಒಳ್ಳೆಯದಾಗ್ತದೆ. ಸೊ ಇದು ಕೂಡ ತುಂಬ ಅಂದರೆ ತುಂಬ ಚೂಟಿ ಉಂಟು, ನನ್ನೊಟ್ಟಿಗೆ ಇರ್ತದೆ.
ಆಯ್.
ಸೊ ಇದು ಕೂಡ ಕಲಿಸಿಕೊಡುವಾಗ ಸ್ವಲ್ಪ ಅಂದರೆ ಬೇಜಾರಾಗ್ತದೆ, ಏನು ಮಾಡೋದು, ಕಲಿಸಿಕೊಡಲೇಬೇಕಾಗ್ತದೆ.
ಓ.
ಅಮ್ಮ ಬೈತಾರೆ ನನಗೆ ಎಷ್ಟು ಬೆಕ್ಕು ಅಂತ. ಹಾಗೆ ಇದರೊಟ್ಟಿಗೆ ಆಟ ಆಡ್ತಾ ಇವತ್ತಿನ ನನ್ನ ಟೈಮನ್ನು ನಾನು ಸ್ಪೆಂಡ್ ಮಾಡಿದೆ. ಸೊ ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಭೇಟಿಯಾಗ್ತೀನಿ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.